ಅಮ್ಮಯ್ಯ, ಅತ್ತಿಗೆಯವ್ರಿಗೂ ಯಾರಿಗೂ ಡೌಟ್ ಬರದೇ ಇರೋ ಥರ ಮ್ಯಾನೇಜ್ ಮಾಡಿದ್ದೀನಿ. ಡಾಕ್ಟ್ರಿಗೆ ಫೋನ್ ಮಾಡಿ ಕೇಳಿದೆ, ಪದೇ ಪದೇ ಯಾಕೆ ಹಿಂಗೆ ಆಗ್ತಿದೆ ಅಂತ. ನಾನು ಸರಿ ಟ್ಯಾಬ್ಲೆಟ್ ತಗೊಂಡಿಲ್ಲದಕ್ಕೆ ಹಿಂಗೆ ಆಗ್ತಿದೆ ಅಂತ ಹೇಳಿದ್ದಾರೆ. ಇನ್ನೊಂದು ಸ್ವಲ್ಪ ಚೆನ್ನಾಗಿರೋ ಟ್ಯಾಬ್ಲೆಟ್ ಕೊಡ್ತೀನಿ ಬಾರಮ್ಮ ಅಂತ ಹೇಳಿದ್ದಾರೆ. ಏನಾದರೂ ಮಾಡಿ ಹೋಗಿ ಡಾಕ್ಟ್ರ್ ಹತ್ರ ಹೋಗಿ ಟ್ಯಾಬ್ಲೆಟ್ ಇಸ್ಕೊಂಬರ್ಬೇಕು. ಅತ್ತಿಗೆಗೆ ಏನು ಹೇಳಿ ಹೋಗ್ಬೇಕು, ಅಮ್ಮಂಗೆ ಏನು ಹೇಳಿ ಹೋಗ್ಬೇಕು, ಯೋಚನೆ ಆಗಿದೆಯಲ್ಲ. ಏನಾದರೂ ಒಂದು ಮಾಡಬೇಕು. ಆದಷ್ಟು ಬೇಗ ನಾನು ಹಾಸ್ಪಿಟಲ್ಗೆ ಹೋಗಿ ಡಾಕ್ಟ್ರ್ ಹತ್ರ ಮಾತ್ರೆ ಬರ್ಸ್ಕೊಂಬರ್ಬೇಕು. ಈಗ ಇರೋ ಮಾತ್ರೆ ಜೊತೆಗೆ ಇನ್ನೂ ಒಂದೆರಡು ಕೊಡ್ತಾರಂತೆ, ಅವು ನುಂಗಿದ್ರೆ ಸ್ವಲ್ಪ ದಿನ ಇನ್ನೂ ಚೆನ್ನಾಗಿರ್ಬೋದು ಅಂತ ಹೇಳ್ತಿದ್ದಾರೆ. ಏನು ಮಾಡೋದು, ಬದುಕಬೇಕನ್ನೋ ಆಸೆ, ಜೀವ ಕೇಳಬೇಕಲ್ಲ. ಅತ್ತಿಗೆ ಮ್ಯಾನೇಜ್ ಮಾಡೋದೇ ತುಂಬ ಕಷ್ಟ. ಯಾವಾಗ ಪಕ್ಕದಲ್ಲೇ ಅಂಟ್ಕೊಂಡಿರೋ ಥರ ಇರ್ತಾರಲ್ಲ ಮನೆಯಲ್ಲಿ, ನನ್ನನ್ನು ಅಬ್ಸರ್ವ್ ಮಾಡ್ತಾನೇ ಇರ್ತಾರೆ. ಬಂದಾಗಿಂದ ತಲೆ ಸುತ್ತು ಅಂತ ಹೇಗೆ ಐಡೆಂಟಿಫೈ ಮಾಡಿದ್ರು ನೋಡು. ಸದ್ಯ ಹಿಂದಾಗಿರೋ ಆಕ್ಸಿಡೆಂಟ್ ನೆಪ ಮಾಡಿಕೊಂಡು ಈಗ ಸುಳ್ಳು ಹೇಳ್ದೆ. ಇನ್ನು ಮುಂದೆ ಈ ಥರ ಆಗದೆ ಇರೋ ಥರ ನೋಡ್ಕೋಬೇಕು. ಓ, ಇದೇ ಟೈಮ್ಗೆ ಪುನೀನು ಫೋನ್ ಮಾಡ್ತಿದ್ದಾನೆ. ಹಲೋ, ಹೇಳು ಪುನಿ.
ಏನೇ, ಹೇಗಿದೆಯಾ? ಯಾಕೋ ಗಂಟ್ಲು ಒಂಥರ ಇದೆ, ಹುಷಾರಿಲ್ವೇನೆ?
ಅಯ್ಯೋ, ಏನಾಗಿಲ್ಲ ಪುನಿ, ನನ್ಗೇನಾಗಿದೆ, ಚೆನ್ನಾಗೇ ಇದ್ದೀನಲ್ವಾ?
ಇಲ್ಲ, ನೀನು ಮಾತಾಡೋದ್ರಲ್ಲೇ ಗೊತ್ತಾಗ್ತಿದೆ ನಿನ್ಗೆ ಹುಷಾರಿಲ್ಲ ಅಂತ. ಏನಾಯ್ತಂತ ನಿಜ ಹೇಳು, ಇಲ್ಲಾಂದರೆ ಈಗಲೇ ಹೊರಟು ಬರ್ತೀನಿ ನೋಡು. ಹುಷಾರಿಲ್ಲ ಅಂದರೆ ಹೇಳು, ಹಾಸ್ಪಿಟಲಿಗೆ ಕರ್ಕೊಂಡು ಹೋಗ್ತೀನಿ.
ಲೌಡ್ ಸ್ಪೀಕರ್ ಇಟ್ಕೊಂಡು ಮಾತಾಡೋಣ.
ಲೌಡ್ ಸ್ಪೀಕರೇ ಇಟ್ಕೊಂಡು ಮಾತಾಡು, ನನಗೇನು ಪ್ರಾಬ್ಲಮ್ ಇಲ್ಲ. ನಿನ್ಗೇನಾಗಿದೆ ಅಂತ ಹೇಳು, ನಾನು ಈಗಲೇ ಹೊರಟು ಬರ್ತೀನಿ.
ಅಯ್ಯೋ, ಯಾಕಂಗೆ ಆಡ್ತಿದ್ದೀರಾ ಪುನಿ? ನನ್ಗೇನು ಆಗಿಲ್ಲ. ನನ್ಗೇನಾದ್ರೂ ಆದ್ರೆ ಇಲ್ಲಿರೋರು ಸುಮ್ಮನೆ ಬಿಡ್ತಾರಾ? ನಿಮ್ಗಿಂತ ಮುಂಚೆ ಹಾಸ್ಪಿಟಲಿಗೆ ಕರ್ಕೊಂಡು ಹೋಗಲ್ವಾ? ಯಾಕೆ ಅಷ್ಟೊಂದು ಟೆನ್ಷನ್ ಮಾಡ್ಕೋತಿದ್ದೀರಾ?
ಅಲ್ಲೆಲ್ಲೋ ಕೂತ್ಕೊಂಡ್ರೆ ಮತ್ತೆ ನಮಗೆ ಟೆನ್ಷನ್ ಇರಲ್ವೇನೆ? ನೀನು ಇಲ್ಲಿದ್ದಿದ್ರೆ ನಮ್ಗೆ ಯಾಕೆ ಟೆನ್ಷನ್ ಇರ್ತಿತ್ತು ಹೇಳು? ನೀನಾ ಬಾರೆ ಬಾರೆ ಅಂದರೆ ಬರಲ್ಲ ಅಂತ ಅಲ್ಲಿ ಟಿಕ್ಕಣಿ ಹುಡ್ಕೊಂಡು ಕೂತಿದ್ಯಾ. ಅದಿನ್ನೂ ಎಷ್ಟು ದಿನ ಬರಲ್ಲ ಅಂತೀಯೋ ನಾನು ನೋಡ್ತೀನಿ. ಈಗ ನೋಡಿದ್ರೆ ಹುಷಾರಿಲ್ವೇನೋ, ಯಾಕೋ ವಾಯ್ಸ್ ಒಂಥರ ಇದೆ ಅಂತ ಕೇಳಿದ್ರೆ ಏನೂ ಇಲ್ಲ ಅಂತ ಬಾಯಿ ಬಡಿತಿದ್ಯಾ. ಏನಾಯ್ತು ಹೇಳೇ?
ಪುನಿ ಅವರೇ, ನೀವು ಲೌಡ್ ಸ್ಪೀಕರ್ ಇಡಿ, ನಾನು ಅಕ್ಕನ ಹತ್ರ ಮಾತಾಡ್ತೀನಿ.
ಹೌದಾ, ಸರಿ ಮಾತಾಡು.
ಹೇಗಿದ್ದೀರಾ ಅಕ್ಕ? ನಾನು ಚೆನ್ನಾಗಿದ್ದೀನಿ ರೂಪಾ, ನೀವ್ ಹೇಗಿದ್ದೀರಾ? ಇಬ್ರು ಒಂದೇ ಹತ್ರ ಇದ್ದೀರಾ ಅಂದ್ರೆ ಇಬ್ರು ಒಂದಾಗಿದ್ದೀರಾ? ನೀವು ಒಂದಾಗಿದ್ದೀರಾ ಅಂತ ನಾನು ತಿಳ್ಕೊಬೋದಾ? ನಾನು ಖುಷಿ ಖುಷಿಯಾಗಿರ್ಬೇಕಂದ್ರೆ ನೀವಿಬ್ರು ಒಂದಾಗ್ಬೇಕಂತ ಹೇಳಿದ್ನಲ್ಲ ಅಕ್ಕ. ನಿಮ್ಮ ದಯದಿಂದ ಪುನಿಯವರು ನನ್ನನ್ನು ಚೆನ್ನಾಗೇ ನೋಡ್ಕೋತಿದ್ದಾರೆ. ನೀವೇನು ಯೋಚನೆ ಮಾಡಬೇಡಿ, ನಿಮ್ಮ ಆಸೆ ಇಷ್ಟರಲ್ಲೇ ಈಡೇರುತ್ತೆ. ಹೇಳ್ತಿರೋದು ನಿಜನಾ ರೂಪಾ? ನನಗಂತೂ ನೀನು ಹೇಳ್ತಿರೋದು ಕೇಳಿದ್ರೆ ತುಂಬ ಖುಷಿ ಆಗ್ತಿದೆ. ನಾನು ಇಷ್ಟು ಬೇಗ ಇದೆಲ್ಲ ಈಡೇರುತ್ತೋ ಇಲ್ಲೋ ಅನ್ಕೊಂಡಿದ್ದೆ. Thanks Roopa, ನನ್ನ ಆಸೆನ ಈಡೇರಿಸ್ತಿದೆಯಲ್ಲ. ಈ ಆಸೆ ಈಡೇರ್ದಲೆ ಎಲ್ಲಿ ಹಾಗೆ ಹೋಗ್ಬಿಡ್ತೀನಪ್ಪ ಅಂತ ಅನ್ಕೊಂಡಿದ್ದೆ.
ಮಾತಾಡ್ತಿದ್ದೀಯ ನೀನು?
ಅಯ್ಯಯ್ಯೋ, ಇದೇನು ಮಾಡ್ಬಿಟ್ಟೆ, ಮಿಸ್ ಆಗಿ ಪುನಿ ಹತ್ರ ಏನೇನೋ ಮಾತಾಡ್ತಿದ್ದೀನಲ್ಲ. ಏನು ಮಾತಾಡ್ತಿದ್ದೀರಾ ಅಕ್ಕ ನೀವು? ಏನಿಲ್ಲ, ನೀವಿಬ್ರು ಒಂದಾಗಿ ನಿಮ್ಮ ಮಕ್ಕಳ ಜೊತೆ ಆಟ ಆಡ್ಕೋಬೇಕನ್ನೋದು ನನ್ನ ಆಸೆ ಅಲ್ವಾ? ಅದಕ್ಕೆ ಇಷ್ಟು ಬೇಗ ಈಡೇರ್ತಿರೋ ಖುಷಿಲಿ ಸುಮ್ಮನೆ ಆಗಂದೆ ಅಷ್ಟೇ. ನನ್ನ ಜೀವನದ ಉದ್ದೇಶ ಅದೇ ಆಗಿರ್ಬೇಕಾದ್ರೆ ನನಗೆ ತುಂಬ ಖುಷಿ ಆಗುತ್ತಲ್ವಾ, ಅದಕ್ಕೆ ಆ ಥರ ಹೇಳ್ದೆ, ಬೇರೆ ಏನೂ ಇಲ್ಲ. ನೀವಿಬ್ರು ಏನು ಯೋಚನೆ ಮಾಡಬೇಡಿ.
ಸರಿಯಮ್ಮ, ಆಯಿತು. ನಿನ್ನ ಆಸೆ ಏನೋ ನಾನು ಈಡೇರಿಸ್ತೀನಿ, ಆದರೆ ನನಗೂ ಒಂದು ಆಸೆ ಇದೆ, ಅದನ್ನು ನೀನು ಈಡೇರಿಸ್ತೀಯಾ?
ಏನು ಹೇಳು ಪುನಿ, ನನ್ನ ಕೈಲಾದ್ರೆ ನಿಜವಾಗೂ ಈಡೇರಿಸ್ತೀನಿ.
ಕೈಲಾಗೋದೇ ಕೇಳೋದು, ನಾನೇ ನಿನ್ನ ಕೈಲಾಗೋದನ್ನೆಲ್ಲ ಏನು ಕೇಳಲ್ಲ.
ಸರಿ, ಅದೇನು ಕೇಳು ಪುನಿ.
ಏನೂ ಇಲ್ಲ, ಒಂದು ಮೂರು ನಾಲ್ಕು ತಿಂಗಳು ಜರ್ಮನಿಗೆ ಹೋಗ್ಬೇಕಂತ ಅಂದ್ಕೊಂಡಿದ್ದೀವಿ. ಅದಕ್ಕೆ ನಿನಗೂ ಪಾಸ್ಪೋರ್ಟು ವೀಸಾಗೆ ಅಪ್ಲೈ ಮಾಡಿದ್ದೀನಿ. ಬಂದ ತಕ್ಷಣ ನಿನ್ನನ್ನು ಕರ್ಕೊಂಡು ಬರೋಕ್ಕೆ ಬರ್ತೀನಿ, ಜರ್ಮನಿಗೆ ಹೋಗೋಣ.
ಜರ್ಮನಿಗ? ಜರ್ಮನಿಗೆ ಯಾಕೆ ಪುನಿ?
ಜೊತೆ ಜರ್ಮನಿಗೆ ಹನಿಮೂನ್ಗೆ ಹೋಗ್ಬೇಕಂತಿದ್ದೀನಿ. ಅದಕ್ಕೆ ಪಾಸ್ಪೋರ್ಟು ವೀಸಾಕ್ಕೆಲ್ಲ ಅಪ್ಲೈ ಮಾಡಿದ್ದೀನಿ. ಬಂದ ತಕ್ಷಣ ಏನು ಮಾತಾಡೋಂಗಿಲ್ಲ, ಸುಮ್ಮನೆ ನನ್ನ ಹಿಂದೆ ಬರ್ತಾ ಇರಬೇಕಷ್ಟೇ.
ಏನು ಮಾತಾಡ್ತಿದ್ಯಾ ಪುನಿ? ನನ್ನ ಜೊತೆ ಹನಿಮೂನ್ ಹೋಗ್ಬೇಕಾ? ಯಾಕೆ ಪಕ್ಕದಲ್ಲಿ ರೂಪ ಇಲ್ವಾ? ಅವಳನ್ನ ಕರ್ಕೊಂಡು ಹೋಗು, ನನ್ನ ಆಸೆ ಇನ್ನೂ ಬೇಗ ಈಡೇರುತ್ತೆ. ಆದಷ್ಟು ಬೇಗ ನಿಮಗೆ ಮಕ್ಕಳಾದ್ರೆ ಅವನ ಎತ್ತಿ ಮುದ್ದಾಡ್ಬೇಕಂತ ನಾನಿದ್ರೆ ಮತ್ತೆ ನನ್ನ ಜೊತೆ ಹನಿಮೂನ್ ಅಂತ ಏನೇನೋ ಹೇಳ್ತಿದ್ಯಲ್ಲ ಪುನಿ, ಇದೆಲ್ಲ ನನ್ಗೆ ಇಷ್ಟ ಇಲ್ಲ. ಬೇಕಾದ್ರೆ ರೂಪನ್ ಕರ್ಕೊಂಡು ಹೋಗು, ಯಾವ ಜರ್ಮನಿಗೂ ಬರಲ್ಲ. ಸುಮ್ಮನೆ ನನ್ನ ತಲೆ ತಿನ್ಬೇಡ ಪುನಿ ನೀನು. ಪ್ಲೀಸ್ ಅಕ್ಕ, ಹಾಗನ್ಬೇಡಿ ಅಕ್ಕ ನೀವು. ಅವ್ರು ತುಂಬ ಇಷ್ಟಪಟ್ಟು ಕರಿತಿದ್ದಾರೆ. ಈಗಿನೂ ಅವ್ರ ಇಷ್ಟ ಎಲ್ಲ ಈಡೇರಿಸ್ತೀನಿ ಅಂತ ಹೇಳಿದ್ರಲ್ವಾ, ಈಗ ಜರ್ಮನಿಗೆ ಬನ್ನಿ ಅಂತ ಕರಿತಿದ್ದಾರಲ್ಲ, ಹೋಗಿ ಅಕ್ಕ. ಸುಮ್ಮನಿರು ರೂಪ, ಅವ್ರಿಗಂತೂ ಬುದ್ಧಿ ಇಲ್ಲ ಅಂದ್ರೆ ನಿನ್ಗೂ ಬುದ್ಧಿ ಇಲ್ವಾ? ನಾನು ಅವರಿಂದ ಹೋಗಿ ಜರ್ಮನಿಗೆ ಏನು ಮಾಡಬೇಕು? ನನ್ನ ಜೊತೆ ಹನಿಮೂನ್ ಅಂತೆ ಹನಿಮೂನು. ನಿನ್ನ ಜೊತೆನಾದ್ರೂ ಹೋದ್ರೆ ನನ್ನ ಆಸೆನಾದ್ರೂ ಈಡೇರುತ್ತೆ. ನಿಮಗೆ ಮಕ್ಕಳಾಗ್ತಾರೆ. ಇನ್ನು ನಿಮಗೆ ಮಕ್ಕಳಾಗ್ಲಿ ಅಂತ ಎಷ್ಟು ಜನ ಕಾತ್ಕೊಂಡಿದ್ದಾರೆ ಗೊತ್ತಾ? ಅದರಲ್ಲಿ ಫಸ್ಟ್ನೇದಾಗಿ ಕಾತ್ಕೊಂಡಿರೋದೇ ನಾನು. ಅದಾದ್ಮೇಲೆ ಅತ್ತೆ ಮಾವ ನಮ್ಮನೇಲಿ ಎಲ್ಲರೂ ಕಾತ್ಕೊಂಡಿದ್ದಾರೆ. ಆದಷ್ಟು ಬೇಗ ನೀವೇ ಹನಿಮೂನ್, ಅದೇನೋ ಹನಿಮೂನ್ ಹೋಗಿ ಬನ್ನಿ. ನಾನೇನಕ್ಕೆ?
ಎಲ್ಲ ನಂಗೆ ಗೊತ್ತಿಲ್ಲ, ನೀನು ಬರ್ತಿದ್ಯಾ, ಬೇಕಾದರೆ ರೂಪನ್ನು ಕರ್ಕೊಂಡು ಹೋಗೋಣ. ಏನಂತೀಯ ರೂಪಾ?
ಸರಿ ಆಯ್ತು, ನಾನು ಬರ್ತೀನಿ ಬಿಡಿ. ಈಗೇನಕ್ಕ ತೊಂದರೆ ಇಲ್ಲ ತಾನೇ? ನಾನು ಬಂದ್ರೆ ನಿಮ್ಗೆ ಓಕೆನಾ? ಏನು ಓಕೆ? ನಿಮ್ಮಿಬ್ರು ಮಧ್ಯೆ ನಾನು ಯಾಕೆ? ನಂಗಿದೆಲ್ಲ ಇಷ್ಟ ಇಲ್ಲ, ನಾನು ಬರಲ್ಲ. ಇಬ್ರು ಹನಿಮೂನ್ಗೆ ಹೋಗೋದಾದ್ರೆ ಜರ್ಮನಿಗಾದ್ರೂ ಹೋಗ್ರಿ, ಫ್ರಾನ್ಸ್ಗಾದ್ರೂ ಹೋಗ್ರಿ, ಇಟಲಿಗಾದ್ರೂ ಹೋಗ್ರಿ, ನೈಜೀರಿಯಾಕ್ಕಾದ್ರೂ ಹೋಗ್ರಿ, ಕೊರಿಯಾಕ್ಕಾದ್ರೂ ಹೋಗ್ರಿ, ನನ್ಗೇನಂತೆ? ನಿಮ್ಮಿಬ್ರು ಮಧ್ಯೆ ನಾನು ಯಾಕೆ? ನಾನು ಮಾತ್ರ ಇದಕ್ಕೆ ಒಪ್ಪಲ್ಲ ಪುನಿ. ನೀನೇನ್ ಬೇಕಾದ್ರೂ ಅನ್ಕೋ, ನನಗೆ ಮಾತ್ರ ಸ್ವಲ್ಪನೂ ಇಷ್ಟ ಇಲ್ಲ.
ನಿನ್ನ ಒಪ್ಪಿಗೆ ಇಲ್ಲಿ ಯಾವನೇ ಕೇಳ್ತಿದ್ದಾನೆ? ನೀನು ಬರಲ್ಲ ಅಂದ್ರೂ ಕೈ ಕಾಲು ಕಟ್ಟಾದ್ರೂ ಫ್ಲೈಟಾಗಿ ಎಳ್ಕೊಂಡು ಹೋಗ್ತೀನಿ.
ಇದು ಅಕ್ಕ, ನೀವು ಬಂದ್ರೆ ಮಾತ್ರನೇ ನಾನು ಹೋಗೋದು, ಇಲ್ಲಾಂದ್ರೆ ನಾನು ಹನಿಮೂನ್ಗೆ ಹೋಗಲ್ಲ. ಒಳ್ಳೆ ಚೆನ್ನಾಗಿದ್ಯಪ್ಪ, ನಿಮ್ಮಿಬ್ರು ಮಧ್ಯೆ ನಾನು ಯಾಕೆ? ನೀವಿಬ್ರು ಆರಾಮಾಗಿ ಹೋಗಿ ಖುಷಿ ಖುಷಿಯಾಗಿ ಓಡಾಡ್ಕೊಂಡು ಬನ್ನಿ ಅಂತ ನಾನಂದ್ರೆ ಮತ್ತೆ ನನ್ನನ್ನು ಮಧ್ಯೆ ಕೇಳ್ತಿದ್ದೀರಲ್ಲ, ಇದೆಲ್ಲ ನನ್ಗಿಷ್ಟ ಇಲ್ಲ. ನಿಮ್ಮಿಬ್ರು ಮಧ್ಯೆ ಬರೋಕೆ ನನ್ಗಿಷ್ಟ ಇಲ್ಲ. ನಾನು ಅದಕ್ಕೆ ತಾನೇ ಅಲ್ಲಿಂದ ಬಿಟ್ಟು ಇಲ್ಲಿಗೆ ಬಂದಿದ್ದು, ನೀವಿಬ್ರು ಒಂದಾಗ್ಲಿ ಅಂತ.
ಏನು ನಾವಿಬ್ಬರು ಒಂದಾಗಿದ್ದು ಆಗಿದೆ, ಎಲ್ಲ ಆಗಿದೆ. ನೀನು ನನ್ನ ಜೊತೆ ಬರ್ತಿದ್ಯಾ ಅಷ್ಟೇ, ಇಲ್ಲಾಂದರೆ ನಾನು ಯಾವ ಹನಿಮೂನ್ಗೂ ಹೋಗಲ್ಲ. ನೀನು ಬಂದರೆ ಮಾತ್ರನೇ ರೂಪನ್ನು ಕರ್ಕೊಂಬರ್ತೀನಿ, ಇಲ್ಲಾಂದರೆ ಯಾವ ಜರ್ಮನಿನೂ ಬೇಡ. ಅದಕ್ಕೆ ಇಷ್ಟೊಂದು ಬಿಲ್ಡಪ್ ಕೊಟ್ಟೇನೋ. ಆಯಿತು ಹೇಳು ಪುನಿ, ಅದೇನು ನಿನ್ನ ಇಷ್ಟ, ನಾನು ಈಡೇರಿಸ್ತೀನಿ ಅಂತ. ಮತ್ತು ನಿನ್ನ ಜೊತೆ ನಾನು ಜರ್ಮನಿಗೆ ಹೋಗ್ಬೇಕಂತಿದ್ದೀನಿ, ಬಂದು ನನ್ನ ಇಷ್ಟ ಈಡೇರ್ಸಂಗಿದ್ರೆ ಈಡೇರ್ಸೆ. ಸುಮ್ಮನೆ ದೊಡ್ಡದಾಗಿ ಬಂದುಬಿಟ್ಲು ಹಂಗೇನೆ. ಹೇಳಿದ ಮಾತ್ರ ನಾವು ಕೇಳಬೇಕಂತೆ, ನಾವು ಹೇಳಿದ ಮಾತ್ರ ಒಂದು ಏ ಒಂದು ಸಣ್ಣ ವಿಷಯನೂ ಏನೂ ಕೇಳಲ್ಲಂತೆ. ಆಹಾಹಾ, ಎಲ್ಲ ಇವಳಂತೆಯೇ ಆಗಬೇಕು. ಮದುವೆ ಆದಾಗಿಂದ, ಮದುವೆಗಿಂತ ಮುಂಚೆಯಿಂದ ಎಲ್ಲ ಇವಳು ಹೇಳ್ದಂಗೆ ಕೇಳ್ಕೊಂಬಂದಿದ್ದೀನಿ. ನನ್ನ ಮಾತಿಗೆ ಒಂದು ಸ್ವಲ್ಪನಾದರೂ ಬೆಲೆ ಕೊಡ್ತೀಯೇನೆ ನೀನು?
ಸರಿ ಪುನಿ, ಕೋಪ ಮಾಡ್ಕೋಬೇಡ. ಈಗೇನು ನಾನು ಜರ್ಮನಿಗೆ ಬರ್ಬೇಕು ತಾನೇ, ನಾನು ಈಗಲೇ ಏನು ಹೇಳೋಕ್ಕಾಗಲ್ಲ. ನನಗೊಂದು ಸ್ವಲ್ಪ ಟೈಮ್ ಕೊಡು, ಯೋಚನೆ ಮಾಡಿ ಹೇಳ್ತೀನಿ. ಇದ್ರಲ್ಲಿ ಯೋಚನೆ ಮಾಡೋ ಅಂಥದ್ದು ಏನಿದೆ ಅಕ್ಕ? ಇದ್ರಲ್ಲಿ ಯೋಚನೆ ಮಾಡೋ ಅಂಥದ್ದು ಏನಿದೆ ಅಕ್ಕ? ಆರಾಮಾಗಿ ಹೂ ಅಂದ್ಬಿಡಿ. ಅಯ್ಯೋ, ನೀನು ಅಂದ್ಕೊಂಡಂಗೆ ನನ್ಗೆ ಅಷ್ಟು ಸುಲಭವಾಗಿ ಹೂ ಅನ್ನೋಕೆ ಆಗ್ತಿಲ್ಲ ರೂಪ. ಪ್ಲೀಸ್ ಒಂದು ಸ್ವಲ್ಪ ಟೈಮ್ ಕೊಡು.
ಒಂದು ಸ್ವಲ್ಪ ಅಲ್ಲ, ಒಂದಿನ ಎರಡು ದಿನ ಬೇಕಾದ್ರೂ ಪಾಸ್ಪೋರ್ಟು ವೀಸಾ ಬರೋವರೆಗೂ ಟೈಮ್ ತಗೋ. ನಿನ್ನ ಆನ್ಸರ್ ಮಾತ್ರ ನೋ ಆಗಿರಬಾರ್ದು ಅಷ್ಟೇ. ನೀನು ಎಸ್ ಆದರೂ ಅನ್ನು, ನೋ ಆದರೂ ಅನ್ನು, ನಿನ್ನನ್ನು ಎಳ್ಕೊಂಡು ಹೋಗೋದು ಮಾತ್ರ ಗ್ಯಾರಂಟಿ. ಇದನ್ನು ತಲೇಲಿ ಫಿಕ್ಸ್ ಮಾಡ್ಕೊ. ಆಯ್, ಇನ್ನೊಂದು ಸರಿ ಬರೋಲ್ಲ ಗಿರಲ್ಲ ಅಂತ ಏನಾದ್ರೂ ಚೀಪ್ ಟ್ರಿಕ್ಸ್ ಎಲ್ಲ ಪ್ಲೇ ಮಾಡಿದ್ರೆ ಅಷ್ಟೇ ನೋಡು, ಹಾಕಿ ಗುದ್ದು ಬಿಡ್ತೀನಿ ಹಂಗೇನೆ. ಅಂದರೆ ಇವಾಗಲೇ ಬಂದು ಎಳ್ಕೊಂಡು ಬಂದುಬಿಡ್ತೀನಿ.
ಸರಿ, ನನ್ಗೊಂದು ಸ್ವಲ್ಪ ಯೋಚನೆ ಮಾಡಕ್ ಟೈಮ್ ಕೊಡಿ, ಆ ಥರ ಏನು ಮಾಡಲ್ಲ.
ಸರಿ ಸರಿ, ಓಕೆ ಬಾಯ್. ಯೋಚನೆ ಮಾಡ್ದಂಗೆ ಮಲ್ಕೋ.
ಬಾಯ್ ಅಕ್ಕ, ಬಾಯ್ ರೂಪಾ. ಅವರಿಬ್ರು ಮಧ್ಯದಲ್ಲಿ ನಾನು ಹೋಗ್ಬೇಕಂತೆ, ಇದೊಳ್ಳೆ ಚೆನ್ನಾಗಿದೆಯಲ್ಲ. ನಾನು ಯಾಕೆ ಇಷ್ಟಕ್ಕೂ ಅವ್ರ ಜೊತೆ ಜರ್ಮನಿಗೆ ಹೋಗ್ಬೇಕು? ಇಷ್ಟಕ್ಕೂ ಪುನಿ ಯಾಕೆ ಜರ್ಮನಿಗೆ ಹೋಗ್ಬೇಕಂತ ಯೋಚನೆ ಮಾಡ್ತಿದ್ದಾನೆ? ಒಂದಿಷ್ಟು ಗೊತ್ತಾಗ್ತಿಲ್ಲಲ್ಲ. ಹನಿಮೂನ್ಗೆ ಹೋಗೋದಾದ್ರೆ ನನ್ನನ್ನು ಯಾಕೆ ಕರ್ಕೊಂಡು ಹೋಗ್ಬೇಕು? ರೂಪನ್ ಕರ್ಕೊಂಡು ಹೋಗ್ಬೇಕು ತಾನೆ? ಎಲ್ಲೋ ಎಲ್ಲೋ ಲಿಂಕ್ ಮಿಸ್ ಆಗ್ತಿದೆಯಲ್ಲ, ಏನಾಗ್ತಿದೆ? ನಾನು ಆ ಮನೆಯಿಂದ ಬಂದ್ಮೇಲೆ ಏನು ಗೊತ್ತಾಗ್ತಿಲ್ಲಲ್ಲ. ಅತ್ತೆ ನೋಡಿದ್ರೆ ಪ್ರೀತಿ ಹತ್ರ ಹೋಗಿದ್ದೀನಿ ಅಂದ್ರು, ಮಾವನು ಇನ್ನೂ ಬಂದಿರಾಕಿಲ್ಲ. ನೆನ್ನೆ ಫೋನ್ ಮಾಡಿ ಹೇಳಿದ್ರು. ಏನು ಯೋಚನೆ ಮಾಡ್ತಿದ್ದಾರೆ ಇವರಿಬ್ಬರು? ನನ್ಗೊಂದು ಅರ್ಥನೇ ಆಗ್ತಿಲ್ಲಲ್ಲಪ್ಪ. ಪಾಪ ರೀ, ಅಕ್ಕಂಗೆ ಇಷ್ಟು ಸಡನ್ನಾಗಿ ಹೇಳಿರೋದಕ್ಕೆ ಮೆದ್ಲಿಗೆ ಕೈ ಹಾಕಿ ಕೆರ್ಕೋತಿರ್ತಾರೆ ಅನ್ಸುತ್ತೆ. ಇಷ್ಟು ಸಡನ್ನಾಗ ಹೇಳೋದು.
ಮತ್ತೆ ಟ್ರೀಟ್ಮೆಂಟಿಗೆ ಅಂತ ಹೇಳಿದ್ರೆ ಅವಳು ಒಪ್ಕೋತಾಳ? ಅವಳ ದೃಷ್ಟಿಲಿ ನಮಗೇನು ಗೊತ್ತಿಲ್ಲ, ಗೊತ್ತಿಲ್ದವ್ರ ಥರನೇ ಬಿಹೇವ್ ಮಾಡಬೇಕು. ಅದಕ್ಕೆ ಹನಿಮೂನು ಅದು ಇದು ಅಂತೆಲ್ಲ ಹೇಳಿ ಸುಳ್ಳು ಹೇಳಿದ್ದು. ನನ್ನ ಹತ್ರನೇ ಆಟ ಆಡ್ತಾಳೆ. ಎಷ್ಟು ದೊಡ್ಡ ವಿಷಯನ ನನ್ನಿಂದ ಹೆಂಗೆ ಮುಚ್ಚಿಟ್ಲು ಅವಳು. ಇಷ್ಟು ದಿನ ಮುಚ್ಚಿಟ್ಟಿದ್ದೆ ದೊಡ್ಡ ತಪ್ಪು. ಇಲ್ಲಾಂದರೆ ಮುಂಚೆನೇ ಕರ್ಕೊಂಡೋಗಿ ಟ್ರೀಟ್ಮೆಂಟ್ ಕೊಡಿಸ್ತಿದ್ದೆ. ಇವಾಗ ಎಷ್ಟು ಬೇಗ ಅವಳಿಗೆ ಹೋಗಿ ಟ್ರೀಟ್ಮೆಂಟ್ ಕೊಡಿಸ್ತೀನಪ್ಪ ಅಂತ ಕಾದ್ಕೊಂಡಿದ್ದೀನಿ. ಇನ್ನೂ ಬುಲ್ಡೆ ಬಿಡ್ತಾಳೆ, ಬರೋಲ್ಲ ಅದು ಇದು ನಿಮ್ಮ ಮಧ್ಯೆ ನಾನ್ಯಾಕೆ ಅಂತ. ಅವಳು ಯಾವ ಥರ ನನ್ನ ಜೊತೆ ನಾಟಕ ಆಡ್ತಾಳೋ ನಾನು ಅಷ್ಟೇ ಅವಳ ಜೊತೆ ನಾಟಕ ಆಡೇ ಜರ್ಮನಿಗೆ ಕರ್ಕೊಂಡೋಗಿ ಟ್ರೀಟ್ಮೆಂಟ್ ಕೊಡಿಸ್ತೀನಿ. ಆದಷ್ಟು ಬೇಗ ಅವಳು ಹುಷಾರಾಗೋ ಥರ ಮಾಡಿಕೊಂಡೇ ಇಲ್ಲಿ ಕರ್ಕೊಂಬರೋದು. ಇನ್ನೊಂದು ಸರಿ ಸಾವಿನ ಬಗ್ಗೆ ಯೋಚನೆ ಮಾಡಬಾರ್ದು, ಆ ಸಾವು ಅವಳ ಹತ್ರ ಬರಬಾರ್ದು, ಆ ಥರ ಟ್ರೀಟ್ಮೆಂಟ್ ಕೊಡಿಸ್ಕೊಂಡೇ ಕರ್ಕೊಂಬರೋದು ಇಲ್ಲಿಗೆ. ಮೂರು ತಿಂಗಳಾಗಿರ್ಬೋದು, ಆರು ತಿಂಗಳಾದರೂ ಸರಿ, ನನ್ನ ಹತ್ರನೇ ನಾಟಕ ಆಡೋಕ್ಕೆ ಬರ್ತಾಳೆ. ಆಹಾ, ಇದೆಲ್ಲ ಎಲ್ಲಿ ಗೊತ್ತಾಗುತ್ತಾ ಅಂತ ಹೋಗಿ ತವ್ರ ಮನೇಲಿ ಕೂತಿದ್ದಾಳೆ. ಇನ್ನೇನು ಇನ್ನೊಂದು ಸೊ ಫಿಫ್ಟೀನ್ ಡೇಸಲ್ಲಿ ಎಲ್ಲನ ಪಾಸ್ಪೋರ್ಟು ವೀಸಾ ಎಲ್ಲ ಬರುತ್ತೆ. ಲಗೇಜ್ ಎಲ್ಲ ಪ್ಯಾಕ್ ಮಾಡ್ಕೋ ರೂಪಾ.
ಸರಿ ರೀ, ಆಯಿತು.
ಅಮ್ಮ ಅಪ್ಪ ಬಂದಾಗ ಏನಾದರೂ ಒಂದು ನೆಪ ಹೇಳಿ ಜರ್ಮನಿಗೆ ಹೋಗ್ತೀವಿ ಮೂವರು ಅಂತ ಹೇಳಿ ಹೋಗೋಣ.
ಹಾಂ ಸರಿ ರೀ.
ಜೊತೆಗೆ ಒಂದು ಸರಿ ಕಾರ್ತಿಕ್ಗೂ ಮ್ಯಾಟ್ರ್ ಹೇಳಿ ಪ್ರೀತಿನೂ ಮಾತಾಡ್ಸ್ಕೊಂಡು ಬಂದಂಗೆ ಆಗುತ್ತೆ. ಒಂದು ಸರಿ ಪ್ರೀತಿ ಮನೆಗೆ ಹೋಗಿ ನೋಡ್ಕೊಂಬರೋಣವಾ?
ಹೇಳ್ದಂಗೆ ಆಗಲಿ ಪುನಿ, ನಾವು ಹೋಗೋದ್ರೊಳಗೆ ಒಂದ್ಸರಿ ನಮ್ಮ ತವ್ರ ಮನೆಗೆ ಹೋಗಿ ಅಪ್ಪನು ಅಣ್ಣನು ಅತ್ತಿಗೆನು ಎಲ್ಲರನ್ನೂ ನೋಡಿಕೊಂಡು ಬರೋಣ.
ಸರಿ ಸರಿ, ಹಾಗೆ ಆಗಲಿ. ಅಪ್ಪಾಜಿ ಇನ್ನೇನು ಬರ್ತಾರೆ ಅನಿಸುತ್ತೆ, ಹೋಗಿ ಅಡುಗೆ ಮಾಡೋಗು.
ಸರಿ ಪುನಿಯವರೇ.
ನೋಡಿದ್ರಾ, ನನ್ನ ಹತ್ರನೇ ವಿಚಾರ ಮುಚ್ಚಿಟ್ಟು ಎಷ್ಟು ನಾಟಕ ಆಡ್ತಾಳೆ. ಬಿಟ್ಬಿಡ್ತೀನಾ? ಆಹಾಹಾ, ಸಾಯ್ತಾಳಂತೆ ಸಾಯ್ತಾಳೆ, ನನ್ನನ್ನು ಬಿಟ್ಟು ಅದು ಹೆಂಗೆ ಸಾಯ್ತಾಳೆ? ನನ್ನ ಮಕ್ಕಳನ್ನ ಎತ್ತಿ ಮುದ್ದಾಡಬೇಕು ಅಂತ ಹೇಳ್ತಾಳೆ, ಅಂಥವಳು ಬದುಕಿರ್ಬೇಕು ತಾನೇ ನನ್ನ ಮಕ್ಕಳನ್ನ ಆಟಾಡ್ಸೋಕ್ಕೆ. ಆಹಾಹಾ, ನನಗೆ ಮಾತ್ರ ಮಕ್ಕಳಾಗಲಿ ಅಂತ ಎಲ್ಲ ಕೋರ್ಕೊಂಡು ಇವಳು ಮಾತ್ರ ಸಾಯ್ಬೇಕಂತೆ. ಸಾಯಕ್ಕೆ ಬಿಟ್ಬಿಡ್ತೀನಾ? ಎಲ್ಲಿಗೆ ಬೇಕಾದರೂ ಕರ್ಕೊಂಡೋಗಿ ಬದುಕಿಸ್ಕೊಂತೀನಿ.